ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರಿಗೂ MS Chantಗೆ ಸ್ವಾಗತ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ನಮ್ಮ ಮುಂದಿನ ವಿಡಿಯೋಗಳಿಗೆ ಪುಷ್ಟಿದಾಯಕ. ಸ್ನೇಹಿತರೆ, ಈಗ ಒಂದು ಸಣ್ಣ ನುಡಿಮುತ್ತು. ಮೌನದಿಂದಿರು ಮೂಢರ ಬಳಿ, ಮನಸ್ಸು ಬಿಚ್ಚಿ ಮಾತನಾಡು ಹೃದಯವಂತರ ಬಳಿ. ಆಗಲೇ ಮೌನಕ್ಕೆ ಒಂದು ಅರ್ಥ, ಮಾತಿಗೊಂದು ಬೆಲೆ. ಸ್ನೇಹಿತರೆ, ಹಿಂದಿನ ಕ್ಲಾಸ್ನಲ್ಲಿ ನುಡಿ 40ರವರೆಗೆ ಕಂಪ್ಲೀಟ್ ಆಗಿದೆ. ಇವತ್ತಿನ ಕ್ಲಾಸಿನಲ್ಲಿ ನುಡಿ 41ರಿಂದ 44ರವರೆಗೆ ಹೇಗೆ ಪಾರಾಯಣ ಮಾಡಬೇಕು ಅಂತ ನೋಡೋಣ. ಬನ್ನಿ ಸ್ಟಾರ್ಟ್ ಮಾಡೋಣ.
ಸ್ನೇಹಿತರೆ, ಇದು 41ನೇ ನುಡಿ. ಇದು ಹಿಂದಿನ ಪೇಜ್ನಲ್ಲಿ ಒಂದು ಲೈನ್ ಇದೆ ಮತ್ತು ನೆಕ್ಸ್ಟ್ ಪೇಜಲ್ಲಿ ಒಂದು ಲೈನ್ ಇದೆ. ಇದು ಪಾರಾಯಣ ಮಾಡಬೇಕಾದ್ರೆ, ಲೈನ್ಗಳನ್ನು ಹಾಕ್ಕೊಳ್ಬೇಕಾದ್ರೆ ತುಂಬ ಡಿಸ್ಟರ್ಬೆನ್ಸ್ ಆಗ್ತದೆ. ಆದ್ದರಿಂದ ಮೊದಲನೇ ಲೈನನ್ನು ಇದರಲ್ಲೇ ಬರ್ಕೊಂಡ್ಬಿಟ್ಟಿದ್ದೆ ನಾನು. ಅಂದರೆ ಇದು ನಮಗೆ ಲೈನ್ಗಳನ್ನು ಹಾಕೊಳ್ಳಿಕ್ಕೆ ಈಸಿ ಆಗ್ತದೆ ಮತ್ತು ಪಾರಾಯಣವನ್ನು ಮಾಡಲಿಕ್ಕೆ ತುಂಬ ಈಸಿ ಆಗ್ತದೆ. ಮೊದಲು ನಾನು ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕ್ಕೊಳ್ಳೋಣ. ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಠಾರಿಕಾ ಭದ್ರಪ್ರಿಯ ಭದ್ರಮೂರ್ತಿರ್ಭಕ್ತ ಸೌಭಾಗ್ಯದಾಯಿನಿ. ಇನ್ನೊಂದ್ಸರಿ. ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಠಾರಿಕಾ ಭದ್ರಪ್ರಿಯ ಭದ್ರಮೂರ್ತಿರ್ಭಕ್ತ ಸೌಭಾಗ್ಯದಾಯಿನಿ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಭವಾನಿ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಬಂದಿದೆ. ಭ ನೀರ್ ಮುಂದೆ ಒಂದು ದೀರ್ಘ ಬಂದಿದೆ. ಭವಾನಿ ಭವಾನಿ. ಭಾವನಾ ಮುಂದೆ ಒಂದು ಲೈನ್, ಇಲ್ಲಿ ಕೂಡ ಮಹಾಪ್ರಾಣ ಬಂದಿದೆ. ಭಾ ಭಾ ಭಾವನಾ. ಗಮ್ಯ ಮುಂದೆ ಒಂದು ಲೈನ್, ಇಲ್ಲಿ ಮಾಕೆ ಯ ಒತ್ತಕ್ಷರ ಬಂದಿದೆ. ಗಮ್ಯ ಭವಾನಿ ಭಾವನಾಗಮ್ಯ. ಭವಾರಣ್ಯ ಮುಂದೆ ಒಂದು ಲೈನ್, ಇಲ್ಲಿ ಕೂಡ ಮಹಾಪ್ರಾಣ ಭ ಬಂದಿದೆ. ಇಲ್ಲಿ ನಕ್ಕೆ ಯ ಒತ್ತಕ್ಷರ ಇದೆ. ಭವಾರಣ್ಯ ಕುಠಾರಿಕ ಮುಂದೆ ಒಂದು ಲೈನ್, ಇಲ್ಲಿ ಕೂಡ ಮಹಾಪ್ರಾಣ ಠ ಬಂದಿದೆ. ಭದ್ರಪ್ರಿಯ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ದಕ್ಕೆ ರ ಒತ್ತಕ್ಷರ ಮತ್ತು ಇಲ್ಲಿ ಪಿಕೆ ರ ಒತ್ತಕ್ಷರ. ಭದ್ರಪ್ರಿಯ ಭದ್ರಪ್ರಿಯ. ಭದ್ರಮೂರ್ತಿರ್. ಇಲ್ಲಿ ನೋಡಿ, ಇಲ್ಲಿ ವಿಸರ್ಗ ಬಂದ್ಬಿಟ್ಟಿದೆ, ಎರಡು ಬಿಂದು ಬಂದಿದೆಯಲ್ಲ, ಇದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಲೈನ್ ಹಾಕೊಳ್ಳಿ. ಭದ್ರಮೂರ್ತಿರ್ ಭದ್ರಮೂರ್ತಿರ್ ಆಗಬೇಕು. ಇಲ್ಲಿ ಒಂದು ರ ಬರ್ಕೊಳ್ಳಿ. ಇಲ್ಲಿ ಭದ್ ಮುಂದೆ ಆರ್ಕ ಒತ್ತಕ್ಷರ ಬರಬೇಕು. ಅಂದರೆ ಇಲ್ಲಿ ಭದ್ ಮುಂದೆ ಆರ್ಕ ಒತ್ತಕ್ಷರ.
ಭದ್ರಮೂರ್ತಿರ್, ಭದ್ರಮೂರ್ತಿರ್ ಭಕ್ತ ಮುಂದೆ ಒಂದು ಲೈನ್. ಇಲ್ಲಿ ಕಕ್ಕೆ ತ ಒತ್ತಕ್ಷರ, ಸೌಭಾಗ್ಯ ಮುಂದೆ ಒಂದು ಲೈನ್. ಇಲ್ಲಿ ಮಹಾಪ್ರಾಣ ಭ ಗಕ್ಕೆ ಯ ಒತ್ತಕ್ಷರ, ಸೌಭಾಗ್ಯ ದಾಯಿನಿ ಮುಂದೆ ಒಂದು ಲೈನ್. ಇಲ್ಲಿ ಕೂಡ ನೀರ್ ಮುಂದೆ ದೀರ್ಘ ಬಂದಿದೆ, ದಾಯಿನಿ. ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಮೊದಲು ನಾನು ಒಂದು ಲೈನ್ಗಳನ್ನು, ಎಲ್ಲಿ ಲೈನ್ಗಳನ್ನು ಹಾಕಿದೆ ಅಲ್ಲ ಅಲ್ಲಿ ಸ್ಲೋ ಹೇಳ್ತೇನೆ, ಸ್ಟಾಪ್ ಮಾಡಿ ಹೇಳ್ತೇನೆ, ನಂತರ ಒಂದ್ಸರಿ ಫಾಸ್ಟಾಗಿ ಹೇಳೋಣ. ಭವಾನಿ ಭಾವನಾ ಗಮ್ಯ ಭವಾರಣ್ಯ ಕುಠಾರಿಕಾ ಭದ್ರಪ್ರಿಯ ಭದ್ರಮೂರ್ತಿರ್ ಭಕ್ತ ಸೌಭಾಗ್ಯದಾಯಿನಿ. ಈಗ ಒಂದ್ಸರಿ ಫಾಸ್ಟಾಗಿ ಹೇಳೋಣ, ನನ್ನ ಜೊತೆಗೆ ಹೇಳಿ ಜಾಯಿನ್ ಆಗಿ. ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಠಾರಿಕಾ ಭದ್ರಪ್ರಿಯ ಭದ್ರಮೂರ್ತಿರ್ಭಕ್ತ ಸೌಭಾಗ್ಯದಾಯಿನಿ. ಈಗ ಮುಂದಿನ ನುಡಿಯನ್ನು ನೋಡೋಣ. 42ನೇ ನುಡಿಯನ್ನು ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ. ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವಶ ಭಯಾಪಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ. ಇನ್ನೊಂದ್ಸರಿ. ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವಶ ಭಯಾಪಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ. ಈಗ ಲೈನ್ಗಳನ್ನು ಹಾಕೊಂಡು ಬಿಡೋಣ. ಎಲ್ಲ ವರ್ಡ್ಸು ಸಪ್ರೇಟಾಗಿ ಇದೆ ಇದರಲ್ಲಿ. ಭಕ್ತಿ ಪ್ರಿಯ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ, ಇಲ್ಲಿ ಕಿ ಕೆ ತ ಒತ್ತಕ್ಷರ, ಪಿ ಕೆ ರ ಒತ್ತಕ್ಷರ. ಭಕ್ತಿ ಪ್ರಿಯ ಭಕ್ತಿಗಮ್ಯ ಮುಂದೆ ಒಂದು ಲೈನ್. ಇಲ್ಲಿ ಮಹಾಪ್ರಾಣ, ಕಿ ಕೆ ತ ಒತ್ತಕ್ಷರ, ಮಾಕೆ ಯ ಒತ್ತಕ್ಷರ. ಭಕ್ತಿಗಮ್ಯ ಭಕ್ತಿವಶ ಮುಂದೆ ಒಂದು ಲೈನ್. ಮಹಾಪ್ರಾಣ, ಕಿ ಕೆ ತ ಒತ್ತಕ್ಷರ, ಶಾಕೆ ಯ ಒತ್ತಕ್ಷರ. ಭಕ್ತಿವಶ ಭಯಾಪಹ ಮುಂದೆ ಒಂದು ಲೈನ್. ಇಲ್ಲಿ ಮಹಾಪ್ರಾಣ ಭ ಭಯಾಪಹ ಶಾಂಭವಿ ಮುಂದೆ ಒಂದು ಲೈನ್. ಇಲ್ಲಿ ಶಾದ ಮುಂದೆ ಒಂದು ಬಿಂದು, ಅನುನಾಸಿಕ ಅಂ, ಅಂ ಪ್ರೊನೌನ್ಸ್ ಮಾಡ್ತೇವಲ್ಲ, ಅನುನಾಸಿಕ ಅಂ. ಶಾಂಭವಿ ಇಲ್ಲಿ ಕೂಡ ಮಹಾಪ್ರಾಣ ಬಂದಿದೆ, ಭ ವಿ ಮುಂದೆ ದೀರ್ಘ, ಶಾಂಭವಿ ಶಾಂಭವಿ. ಶಾರದಾರಾಧ್ಯ, ಶಾರದಾ ಮುಂದೆ ಒಂದು ಲೈನ್.
ರಾಧ್ಯ ಮುಂದೆ ಒಂದು ಲೈನ್. ಇಲ್ಲಿ ಮಹಾಪ್ರಾಣ ಧಾಕೆ ಯ ಒತ್ತಕ್ಷರ, ರಾಧ್ಯ. ಶರ್ವಾಣಿ ಮುಂದೆ ಒಂದು ಲೈನ್. ಇಲ್ಲಿ ವಾದ ಮುಂದೆ ಆರ್ಕ ಒತ್ತಕ್ಷರ, ನೀಕೆ ದೀರ್ಘ ಬಂದಿದೆ. ಶರ್ವಾಣಿ, ಶರ್ವಾಣಿ. ಶರ್ಮ ಮುಂದೆ ಒಂದು ಲೈನ್. ಇಲ್ಲಿ ಕೂಡ ಮದ ಮುಂದೆ ಆರ್ಕ ಒತ್ತಕ್ಷರ, ದಾಯಿನಿ ಮುಂದೆ ಒಂದು ಲೈನ್. ಇಲ್ಲಿ ನೀಕೆ ದೀರ್ಘ ಬಂದಿದೆ. ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಭಕ್ತಿ ಪ್ರಿಯ ಭಕ್ತಿಗಮ್ಯ ಭಕ್ತಿವಶ್ಯ ಭಯಾಪಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ. ಈಗ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ. ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವಶ್ಯ ಭಯಾಪಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ. ಈಗ 43ನೇ ನುಡಿಯನ್ನು ನೋಡೋಣ. ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ. ಶಾಂಕರಿ ಶ್ರೀಕರಿ ಸಾಧ್ವಿ ಶರಶ್ಚಂದ್ರ ನಿಭಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ. ಇನ್ನೊಂದ್ಸರಿ. ಶಾಂಕರಿ ಶ್ರೀಕರಿ ಸಾಧ್ವಿ ಶರಶ್ಚಂದ್ರ ನಿಭಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ. ಬನ್ನಿ ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಶಾಂಕರಿ ಮುಂದೆ ಒಂದು ಲೈನ್, ಇಲ್ಲಿ ಶಾದ ಮುಂದೆ ಒಂದು ಬಿಂದು ಬಂದಿದೆ, ಅನುಸ್ವಾರ ಅಂ ಅನುಸ್ವಾರ ಇದೆ ಇದರಲ್ಲಿ. ಶಾಂಕರಿ ರೀದ್ ಮುಂದೆ ದೀರ್ಘ ಶಾಂಕರಿ. ಶ್ರೀಕರಿ ಮುಂದೆ ಒಂದು ಲೈನ್, ಇಲ್ಲಿ ಶೀಕೆ ರ ಒತ್ತಕ್ಷರ ದೀರ್ಘ ಬಂದಿದೆ, ರೀದ್ ಮುಂದೆ ದೀರ್ಘ. ಶ್ರೀಕರಿ ಶ್ರೀಕರಿ. ಸಾಧ್ವಿ, ಇಲ್ಲಿ ಮಹಾಪ್ರಾಣ ಧಿ, ಮಹಾಪ್ರಾಣ ಧೀಕೆ ವ ಒತ್ತಕ್ಷರ ದೀರ್ಘ ಬಂದಿದೆ. ಶರ ಮುಂದೆ ಒಂದು ಲೈನ್, ಚಂದ್ರ ಮುಂದೆ ಒಂದು ಲೈನ್, ಚಂದ್ರ ಇಲ್ಲಿ ಚಕ್ಕೆ ಚ ಒತ್ತಕ್ಷರ ಒಂದು ಬಿಂದು ಬಂದಿದೆ, ಅನುನಾಸಿಕ ಪ್ರೊನೌನ್ಸ್ ಮಾಡಬೇಕು. ಚಂದ್ರ ಇಲ್ಲಿ ದಕ್ಕೆ ರ ಒತ್ತಕ್ಷರ, ಚಂದ್ರ. ನಿಭಾನನ ಮುಂದೆ ಒಂದು ಲೈನ್, ಮಹಾಪ್ರಾಣ ಭ ನಿಭಾನನ. ಶಾತೋದರಿ ಮುಂದೆ ಒಂದು ಲೈನ್, ಇಲ್ಲಿ ತೋದ್ ಮುಂದೆ ದೀರ್ಘ, ರೀದ್ ಮುಂದೆ ದೀರ್ಘ, ಶಾತೋದರಿ. ಶಾಂತಿಮತಿ ಇಲ್ಲಿ ಶಾದ್ ಮುಂದೆ ಒಂದು ಬಿಂದು ಅನುಸ್ವಾರ ಅಂ ಪ್ರೊನೌನ್ಸ್ ಮಾಡಬೇಕು. ಶಾಂತಿಮತಿ ತೀದ್ ಮುಂದೆ ದೀರ್ಘ, ಶಾಂತಿಮತಿ. ನಿರಾಧಾರ ಮಹಾಪ್ರಾಣ ಧಾ ಬಂದಿದೆ, ನಿರಾಧಾರ. ನಿರಂಜನ ಮುಂದೆ ಒಂದು ಲೈನ್, ಇಲ್ಲಿರೋದು ಮುಂದೆ ಒಂದು ಬಿಂದು ಅಂ ಪ್ರೊನೌನ್ಸ್ ಮಾಡಬೇಕು. ನಿರಂಜನ. ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ.
ಶಾಂಕರಿ ಶ್ರೀಕರಿ ಸಾಧ್ವಿ ಶರಶ್ಚಂದ್ರ ನಿಭಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ. ಇನ್ನೊಂದ್ಸರಿ. ಶಾಂಕರಿ ಶ್ರೀಕರಿ ಸಾಧ್ವಿ ಶರಶ್ಚಂದ್ರ ನಿಭಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ. ಈಗ ಮುಂದಿನ ನುಡಿಯನ್ನು ನೋಡೋಣ. ಒಂದು 2 ಟೈಮ್ಸ್ ಪಾರಾಯಣ ಮಾಡ್ತೇನೆ. ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ ನಿರ್ಗುಣ ನಿಷ್ಕಳ ಶಾಂತ ನಿಷ್ಕಾಮ ನಿರುಪಪ್ಲವ. ಇನ್ನೊಂದ್ಸರಿ. ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ ನಿರ್ಗುಣ ನಿಷ್ಕಳ ಶಾಂತ ನಿಷ್ಕಾಮ ನಿರುಪಪ್ಲವ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ನಿರ್ಲೇಪ ಮುಂದೆ ಒಂದು ಲೈನ್, ಇಲ್ಲಿ ಲೇದ್ ಮುಂದೆ ಆರ್ಕಾವತ್ತು ದೀರ್ಘ ಬಂದಿದೆ, ನಿರ್ಲೇಪ. ನಿರ್ಮಲ ಮುಂದೆ ಒಂದು ಲೈನ್, ಇಲ್ಲಿ ಮದ್ ಮುಂದೆ ಆರ್ಕಾವತ್ತು, ನಿತ್ಯ ಮುಂದೆ ಒಂದು ಲೈನ್, ತಾಕೆ ಯ ಒತ್ತಕ್ಷರ, ನಿರಾಕಾರ ಮುಂದೆ ಒಂದು ಲೈನ್, ನಿರಾಕುಲ ಮುಂದೆ ಒಂದು ಲೈನ್, ನಿರ್ಗುಣ ಮುಂದೆ ಒಂದು ಲೈನ್, ಇಲ್ಲಿ ಗೂದ್ ಮುಂದೆ ಆರ್ಕಾವತ್ತು, ನಿಷ್ಕಳ ಮುಂದೆ ಒಂದು ಲೈನ್, ಇಲ್ಲಿ ಶಕ್ಕೆ ಕ ಒತ್ತಕ್ಷರ, ನಿಷ್ಕಲ. ಶಾಂತ ಮುಂದೆ ಒಂದು ಲೈನ್, ಶಾದ್ ಮುಂದೆ ಒಂದು ಬಿಂದು, ಅಂ ಅನುನಾಸಿಕ ಪ್ರೊನೌನ್ಸ್ ಮಾಡಬೇಕು. ಶಾಂತ ಮುಂದೆ ಒಂದು ಲೈನ್, ನಿಷ್ಕಾಮ ಮುಂದೆ, ನಿಷ್ಕಾಮ ಮುಂದೆ ಒಂದು ಲೈನ್, ಇಲ್ಲಿ ಶಾಕೆ ಕ ಒತ್ತಕ್ಷರ, ನಿಷ್ಕಾಮ. ನಿರುಪಪ್ಲವ ಮುಂದೆ ಒಂದು ಲೈನ್, ಇಲ್ಲಿ ಪಕ್ಕೆ ಲ ಒತ್ತಕ್ಷರ, ನಿರುಪಪ್ಲವ. ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಇಲ್ಲಿ ನೋಡಿ, ಇದರಲ್ಲಿ ಕೂಡ ಎಲ್ಲ ವರ್ಡ್ಸು ಸಪ್ರೇಟಾಗಿ ಇದೆ, ಈಸಿಯಾಗಿ ಪಾರಾಯಣವನ್ನು ಮಾಡ್ಬೋದು. ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ ನಿರ್ಗುಣ ನಿಷ್ಕಳ ಶಾಂತ ನಿಷ್ಕಾಮ ನಿರುಪಪ್ಲವ. ಇನ್ನೊಂದ್ಸರಿ. ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ ನಿರ್ಗುಣ ನಿಷ್ಕಳ ಶಾಂತ ನಿಷ್ಕಾಮ ನಿರುಪಪ್ಲವ.